Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇವತ್ತು ಶಾರದೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಎಲ್ಲ ಕೂಡ ಏನಪ್ಪ ಆಗ್ತಾಯಿದೆ ಅಂತ ಹೇಳಿದ್ರೆ, ಈ ಕಡೆ ಎಲ್ಲರೂ ಕೂಡ ಊಟಕ್ಕೆ ಅಂತ ಕೂತಿರ್ತಾರೆ. ನೋಡ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಅದೇ ಈ ಕಡೆ ಆರತಿಯವ್ರು ಬಂದು ಸುಮಿತ್ರಾ ಹತ್ರ, ಅತ್ತೆ ನಾನು ನಿಮ್ಮ ಹತ್ರ ಏನೋ ಒಂದು ಕೇಳ್ಕೋಬೇಕು ಅಂತ ಹೇಳಿಬಿಟ್ಟು ಹೇಳೋದಕ್ಕೆ ಅಂತ ಬರ್ತಾಳೆ. ಏನು ಪುಟ ಏನು ಪುಟ ಅಂತ ಅಂದಾಗ, ಅತ್ತೆ ಇದನ್ನು ಇಲ್ಲ ಅಂತ ಹೇಳಬಾರ್ದು ನೀವು ಅಂದಾಗ, ನನ್ನ ಕೈಯಲ್ಲಿ ಆದರೆ ಖಂಡಿತ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಸುಮಿತ್ರಾ ಅವ್ರು ಹೇಳ್ತಾರೆ. ಅತ್ತೆ ಅದೇನೂ ಇಲ್ಲ, ಸಿದ್ದು ಅಣ್ಣ ಶಾರದಾ ಅತ್ತಿಗೆ ಮದುವೆ ಆದಮೇಲೆ ನಮ್ಮ ಮನೆಯಲ್ಲಿ ಯಾರ ಮುಖದಲ್ಲೂ ಸಹ ಖುಷಿ ಸಂತೋಷ ಏನೂ ಇಲ್ಲ. ಈ ಮನೆಯಲ್ಲಿ ಬರೀ ದುಃಖನೇ ತುಂಬಿದೆ. ಅದನ್ನು ನಾವು ಒಳ್ಳೇದು ಮಾಡಬೇಕು ಅಂದರೆ ಈ ಮನೇಲಿ ಒಂದು ಪೂಜೆ ಮಾಡಿಸ್ಬೇಕು ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ಲೇಬೇಕು. ಅದಕ್ಕೆ ಅಣ್ಣ ಇಬ್ಬರು ಕೂಡ ಕೂತ್ಕೋಬೇಕು, ಆ ಥರ ನೀವು ಮಾಡಿ ಅತ್ತೆ ಅಂದಾಗ, ಏನು ಮಾತಾಡ್ತಿದ್ದೆ ನೀನು ಆರತಿ, ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾಳೆ, ಅವಳನ್ನು ನೆನಪು ಮಾಡಿಕೊಂಡ್ರೆ ಇವಾಗ ನನ್ನ ಕರಳು ಕಿವುಚ್ ಬರುತ್ತೆ, ಅಂಥದ್ರಲ್ಲಿ ನಾನು ಹೋಗಿ ಸತ್ಯನಾರಾಯಣ ಪೂಜೆನ ಮಾಡಿಸ್ಬೇಕಾ, ಅವರಿಬ್ಬರನ್ನ ಕೂರಿಸ್ಬೇಕಾ, ಎಲ್ಲರನ್ನೂ ಕೂಡ ಒಪ್ಪಿಸ್ಬೇಕಾ? ಖಂಡಿತವಾಗ್ಲೂ ಸಾಧ್ಯನೇ ಇಲ್ಲ ಜ್ಯೋತಿಕಾ. ನೋಡ್ತಾ ಇದ್ದರೆ ಅಯ್ಯೋ ಅನಿಸುತ್ತೆ. ಅವಳು ಇದನ್ನೆಲ್ಲನಾದರೂ ಗೊತ್ತಾದರೆ ನಾನು ಒಪ್ಸಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಈ ಮನೇಲಿ ಇನ್ನೊಂದು ಯುದ್ಧನೇ ನಡೆದೋಗುತ್ತಪ್ಪ, ಗ್ಯಾರಂಟಿ. ದಯವಿಟ್ಟು ಇದನ್ನು ನಾನು ಮಾಡಲ್ಲ, ಕ್ಷಮಿಸ್ಬಿಡು ಅಂತ ಹೇಳಿಬಿಟ್ಟು ಸುಮಿತ್ರಾ ಅವರು ಹೇಳ್ತಾ ಇರ್ತಾರೆ. ಅತ್ತೆ ದೊಡ್ಡವರಾಗಿ ನೀವೇ ಈ ಥರ ಮಾಡಿದ್ರೆ ಹೇಗತ್ತೆ, ಇವಾಗ ನಡೆದೋಗಿರೋದು ಆಗೋಗಿದೆ, ಇವಾಗ ಆಗಲ್ಲ ಅಂತ ಅಂದರೆ ಹೇಗೆ? ಅದು ಆಗೋಗಿರೋದು ಆಗೋಗ್ಬಿಟ್ಟಿದೆ, ಈಗ ಏನಾದರೂ ಮಾಡಿ ನಾವು ಪೂಜೆನ ಮಾಡಿಸ್ಲೇಬೇಕು. ಬೇಜಾರು ನಾನಂತೂ ಇದರಲ್ಲಿ ಒಪ್ಸೋಕ್ಕೆ ಸಾಧ್ಯ ಇಲ್ಲ, ಅದು ಅವರವರ ನಿರ್ಧಾರ, ನಿಮ್ಮ ಇಷ್ಟ, ನೀವು ಬೇಕಾದರೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಸುಮಿತ್ರಾ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ಈ ಪಾರಿಜಾತ ಇದ್ದವರು ಜ್ಯೋತಿಕಾಗೆ ಕಾತ್ರಕ್ಕೆ ಹೋಗಿ ನೋಡು ಜೋ, ಅರ್ಥ ಮಾಡ್ಕೋ, ಏನು ಗೊತ್ತಾ ಗೋಡಿ, ನೀನು ಸಿದ್ದು ಮನಸ್ಸಲ್ಲಿ ವಿಷದ ಬೀಜ ಬಿತ್ತಬೇಕು, ಮತ್ತು ದೀಪು ಬಗ್ಗೆ ನೀನು ಅವನು ಸಿಗಲ್ಲ, ಮೂಲೆಗೆ ಕೂತ್ಕೊಂಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ಶಾರದಾ ಹತ್ರ ಆಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ಬಿಟ್ಟು ಪಾರಿಜಾತ ಕಿವಿ ಚುಚ್ತಾ ಇರ್ತಾಳೆ. ಈ ಸಿದ್ದು ಹತ್ರ ಮಾಡ್ಕೋ, ಅವನ ಮನಸ್ಸಲ್ಲಿ ನೀನು ವಿಷದ ಬೀಜನ ಬಿತ್ತಬೇಕು, ಶಾರದಾ ಬಗ್ಗೆ ಅದ್ರ ಬಗ್ಗೆ ನಿನ್ನ ಹತ್ರ ಪ್ಲಾನ್ ಇದೆ, ಹೇಳ್ಕೊಡ್ತೀನಿ ಅಂತ ಹೇಳಿ ಪಾರಿಜಾತ ಅವರು ಹೇಳ್ತಾ ಇದ್ರೆ ಅಲ್ಲಿಗೆ ಸುಮಿತ್ರಾ ಅವರು ಬಂದು, ಏನು ಮಾಡ್ತಾ ಇದ್ದೀರಾ ನೀವು, ಏನು ಮಾಡ್ತಾ ಇದ್ದೀರಾ, ಈ ಥರ ಎಲ್ಲ ಹೇಳಿ ಹೇಳಿ ನನ್ನ ಮಗಳು ಜೀವನನ ಹಾಳು ಮಾಡಿಬಿಟ್ರಿ, ಯಾವಾಗಲೂ ಹೇಳ್ಕೊಟ್ಟು ಹೇಳ್ಕೊಟ್ಟು ಈ ರೀತಿ ಮಾಡಿ ಇಟ್ಟಿದ್ದೀರಲ್ಲ, ಏನು ಅನ್ಸಲ್ವಾ ನಿಮಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಬೈಕೆ ಸ್ಟಾರ್ಟ್ ಮಾಡ್ತಾರೆ ಬೈಯೋದಕ್ಕೆ. ಆ ಥರ ಬೈತಾ ಇರ್ಬೇಕಾದ್ರೆ ಬಂದು ಅದಕ್ಕೆ ಹತ್ರ ಒಂದೊಂದು ಕೂಡ ಸರ್ಪ್ರೈಸ್ ಅಂದಾಗ ಏನದು ಅಂತ ಹೇಳಿ ಎಲ್ಲನೂ ಕೂಡ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾರದಾಗಂತೂ ಏನಿದು ಈ ರೀತಿ ಹತ್ರ ತುಂಬ ಸೀರೆ ಇದೆ ನೋಡಿ ಚೆನ್ನಾಗಿದೆಯಾ ಅಂತ ಹೇಳಿಬಿಟ್ಟು ಕೊಡ್ತಾರೆ. ಹೇ ಚೆನ್ನಾಗಿದೆ, ಹಾಂ ಚೆನ್ನಾಗಿದೆ, ಅದಕ್ಕೆ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಅದಕ್ಕೆ ನೀವು ಮತ್ತು ಅಣ್ಣ ಕೂತ್ಕೋಬೇಕು ಅಂದಾಗ ಖಂಡಿತ ಸಾಧ್ಯ ಇಲ್ಲ ಇದು ಅಂದ್ಬಿಟ್ಟು ಶಾರದಾ ಅವ್ರು ಹೇಳ್ತಾರೆ. ಅಮ್ಮ ದಯವಿಟ್ಟು ಪೂಜೆಗೆ ಕೂತ್ಕೊಳ್ಳಿ, ಕೂತ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ದೀಪು ಹೇಳ್ತಾಳೆ. ಇನ್ನು ಹೇಳ್ತಾ ಇರಬೇಕಾದ್ರೆ ನೀವು ಯಾರು ಏನೇ ಹೇಳಿದ್ರು ಕೂಡ ಈಗಾಗಿರೋ ತಪ್ಪು ತುಂಬ ದೊಡ್ಡ ತಪ್ಪು. ನಾನು ಅವರು ಏನಾದರೂ ಪೂಜೆಗೆ ಕೂತ್ಕೋ ಅಂತ ಹೇಳಿದ್ರು ಕೂಡ ನಾನು ಕೂತ್ಕೊಳ್ಳಲ್ಲ, ಈಗಾಗಲೇ ನಾನು ಅವ್ರ ಮನಸ್ಸನ್ನು ತುಂಬ ನೋಯಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಶಾರದಾ. ಆಗ ಅದನ್ನು ಸರಿ ಮಾಡಬೇಕು ಅಂತಂದರೆ ನಾನೀಗ ಆ ಪೂಜೆಗೆ ನಾನು ಕೂತ್ಕೊಳ್ಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಷ್ಟು ಹಾಳಾಗಿ ಹೋಗಿದ್ದಾಳೆ ಅಂದರೆ ಅದಕ್ಕೆ ಕಾರಣನೇ ನೀವು. ಯಾವಾಗಲೂ ಮೊಮ್ಮಗಳೇ ಮೊಮ್ಮಗಳೇ ಅಂತ ಹೇಳಿಬಿಟ್ಟು ಅವಳು ಹಿಂದೆನೇ ಸುತ್ತಕೊಂಡು ಇಲ್ದಿರೋದನ್ನೆಲ್ಲ ಮನಸ್ಸಿಗೆ ತುಂಬಿ ಅವಳ ಜೀವನ ಈಗ ಅರ್ಧ ಹಾಳಾಗೋಗಿದೆ. ಇನ್ನು ಅವಳನ್ನು ಹಾಳು ಮಾಡ್ತಿದ್ದೀರಲ್ಲ, ಇನ್ನು ಈ ಸಿದ್ದುಗೆ ಪಡ್ಕೋ ಅಂತ ಹೇಳಿಬಿಟ್ಟು ಹೇಳ್ಕೊಡ್ತಿದ್ದೀರಲ್ಲ, ಇದು ಸರಿನಾ? ನಿಮ್ಮ ವಯಸ್ಸಿಗೆ ತಕ್ಕಂಗೆ ಮಾತಾಡಿ ಅಂತ ಹೇಳಿಬಿಟ್ಟು ಸುಮಿತ್ರಾ ಅವರು ಬೈತಾ ಇರ್ತಾಳೆ. ಇನ್ನು ಪಾರಿಜಾತ ಇದ್ದವರು ನಾನೇ ಹೇಳ್ಬಾರ್ದನೆ ಹೇಳಿಬಿಟ್ಟೆ ಅಂದ್ಬಿಟ್ಟು ಸುಮಿತ್ರಾ ಅವರು ಇರೋದನ್ನೇ ತಾನೇ ಸಿದ್ದುಗೆ ಹೇಳಿದ್ದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅಂದಾಗ ದಯವಿಟ್ಟು ಇನ್ಮೇಲೆ ಜ್ಯೋತಿಕಾ ವಿಚಾರಕ್ಕೆ ನೀವು ಬರಬೇಡಿ, ಯಾವುದೇ ಕಾರಣಕ್ಕೂ ಬರಬೇಡಿ. ನೀವು ನೋಡಿ ಮಗಳೇ ಇವ್ರ ಮಾತನ್ನು ಕೇಳಬೇಡ, ಬಾ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಬಂದಿದ್ದೀನಿ ಕುಡಿ ಅಂತ ಹೇಳಿಬಿಟ್ಟು ಸುಮಿತ್ರಾ ಹೇಳ್ತಾ ಇರ್ತಾಳೆ. ಶಾರದಾ ಇವರು ನನಗೆ ಒಪ್ಸೋಕ್ಕೆ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಬಂದಿದ್ದಾರೆ ಅಂದ್ಬಿಟ್ಟು ಹೇಳ್ಕೊತ ಇರ್ತಾಳೆ. ಈ ಕಡೆ ದೀಪು, ಆರತಿ, ಅನಸೂಯ ಯಾರು ಸಹ ನೀರು ಕುಡಿಯಲ್ಲ, ನಾನು ಮಾತ್ರೆನೂ ನುಂಗಲ್ಲ, ನಾನೇ ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಒಪ್ಕೊತೀಯೋ ಇಲ್ವೋ ಅಂತ ಹೇಳಿ ಅಲ್ಲೇ ಹಾಗೆ ಇರ್ತಾರೆ. ಅಯ್ಯೋ ಅಮ್ಮ ಮೊದಲು ಹೋಗಿ ಮಾತ್ರೆ ನುಂಗಿ ಅಂದಾಗ, ಇಲ್ಲ ಶಾರದಾ ನೀನು ಪೂಜೆಗೆ ಕೂತ್ಕೋತೀನಿ ಅಂತ ಹೇಳಿ ಒಪ್ಕೊಂಡ್ರೆ ಮಾತ್ರ ನಾನು ನೀರು ಕುಡಿಯೋದು ಅಂದಾಗ, ಸರಿ ಆಯಿತು, ನಂದು ಒಂದು ಕಂಡೀಷನ್ ಇದೆ, ನೀವೆಲ್ಲರೂ ಕೂಡ ಒಪ್ಕೊಂಡ್ರೇ ನಾನು ಪೂಜೆಗೆ ಕೂತ್ಕೊಳ್ಳೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಸಿದ್ದು ಇದ್ದವರು ಅಣ್ಣ ಸೀರೆ ವಾಪಸ್ ಕೊಟ್ಬಿಟ್ರು ಅಂತ ಹೇಳಿಬಿಟ್ಟು ಕಂಡೀಷನ್ ಹಾಕಿದ್ರು. ಈ ಮನೇಲಿ ಯಾರು ದೊಡ್ಡವರು ಒಪ್ಕೊತಾರೋ ಹೇಳು ಅಂದಾಗ, ಬಿಡು ಪರವಾಗಿಲ್ಲ, ಈ ಸೀರೆನ ಅವರು ಉಟ್ಕೊಂಡು ಬರಬೇಕು, ಈ ರೀತಿ ನಾನು ಮಾಡೇ ಮಾಡ್ತೀನಿ ಅಂದಾಗ ಅದು ಹೆಂಗೆ ಆಗುತ್ತಣ್ಣ ಅಂದಾಗ, ನೋಡಬೇಕಾದ್ರೆ ನಿಮ್ಮ ನನ್ನ ಕೈಯಲ್ಲಿ ಮಾಡ್ತೀನಿ ಅಂದ್ಬಿಟ್ಟು ಸಿದ್ದು ಹೇಳ್ತಾ ಇರ್ತಾನೆ. ಯಾಕಪ್ಪ ಸಿದ್ದು, ನಿನ್ನ ಹೆಂಡತಿ ಸೀರೆನ ವಾಪಸ್ ಬಿಸಾಕ್ಬಿಟ್ಲಾ? ಹೋಗಿ ಹೋಗಿ ಮೈನ ಕಳಿಸಿದವಳಿಗೆ ಯಜಮಾನಿ ಅನ್ನೋ ಪಟ್ಟ ಕೊಟ್ಟಿದ್ದೀಯಾ, ಕೊಡೋಕ್ಕೋದ್ರೆ ಹಂಗೆ ಆಗೋದು ಅಂತ ಹೇಳಿಬಿಟ್ಟು, ಹಾಗಿದ್ರೆ ಇವತ್ತು ಅವಳೇ ರಾಜ್ಕುಮಾರ, ನೀನೇ ರಾಜ್ಕುಮಾರ ಸಿಂಹಾಸನ ಅವಳಿಗೆ ಬಿಟ್ಕೊಟ್ಟಿದ್ಯಾ ರಾಜ್ಕುಮಾರಿ ಸಿಂಹಾಸನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ ಪಾರಿಜಾತ. ಹೇಳ್ತಾ ಇರ್ತಾಳೆ, ನೀವಂತೂ ಗ್ಯಾರಂಟಿ ಉದ್ಧಾರ ಆಗಲ್ಲ, ನನ್ನ ಮೊಮ್ಮಗಳು ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ದೀರಲ್ಲ ಗಂಡ ಹೆಂಡತಿ, ಈಗ ಪೂಜೆ ಕುತ್ಕೊಳ್ಳೋಕ್ಕೂ ರೆಡಿ ಆಗಿಬಿಟ್ಟಿದ್ದೀರಾ, ನೀವು ನಾಶವಾಗಿ ಹೋಗ್ಬಿಡ್ತೀರಾ ಅಂತ ಹೇಳ್ಬಿಟ್ಟು ಸರ್ವನಾಶ ಆಗ್ಬಿಡ್ತೀರಾ, ಇದು ನನ್ನ ಶಾಪ ಅಂತ ಹೇಳ್ಬಿಟ್ಟು ಈ ಕಡೆ ಪಾರಿಜಾತ ಅವರು ಹೇಳ್ತಾ ಇರ್ತಾರೆ. ಅಜ್ಜಿ, ನೀವೇನು ಶಾಪ ಹಾಕಿದ್ರು ಕೂಡ ಅಷ್ಟೇ, ನೀವು ಶಾಪ ಹಾಕಿದ್ರಲ್ಲ ಇದರಲ್ಲೇ ನಾನು ಮತ್ತು ಶಾರದಾ ತುಂಬ ಚೆನ್ನಾಗಿರ್ತೀವಿ ಅಂತ ಹೇಳ್ಬಿಟ್ಟು ಸಿದ್ದು ಅವ್ರು ಹೇಳ್ತಾ ಇರ್ತಾರೆ. ಸಿದ್ದು ಪಾರಿಜಾತಗೆ ಚಾಲೆಂಜ್ ಮಾಡ್ತಾನೆ, ನೀವು ಏನೇ ಹೇಳ್ತೀರೋ ಅದನ್ನು ನಾನು ರಿವರ್ಸ್ ಮಾಡಲಿಲ್ಲ ಅಂತಂದರೆ ನನ್ನ ಹೆಸರು ಸಿದ್ದುನೇ ಅಲ್ಲ ಅಂತ ಹೇಳ್ಬಿಟ್ಟು, ಇವತ್ತು ನಾಳೆ ಶಾರದಾ ಅವರು ಈ ಸೀರೆನ ಉಟ್ಕೊಂಡು ನನ್ನ ಜೊತೆ ಪೂಜೆಗೆ ಕೂತ್ಕೊಂಡೇ ಕೂತ್ಕೊಳ್ತಾರೆ ಅಂತ ಹೇಳ್ಬಿಟ್ಟು, ಇದು ನಾನು ಹಾಕ್ತಿರೋ ಚಾಲೆಂಜ್. ಒಂದಲ್ಲ ಒಂದು ದಿನ ಶಾರದಾ ಅವರು ಈ ನನ್ನ ಪ್ರೀತಿನ ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ. ಅದನ್ನು ಬಿಟ್ಟು ಪಾರಿಜಾತೆಗೆ ಅಲ್ಲಿಂದ ಕಳಿಸ್ತಾನೆ. ಇನ್ನು ಏನಣ್ಣ ಈ ರೀತಿ ಎಲ್ಲ ಚಾಲೆಂಜ್ ಮಾಡ್ತಿದ್ಯಾ ನೀನು ಅಂತ ಹೇಳಿ, ಹೆಂಗೆ ಒಪ್ಪಿಸ್ತೀಯಾ ಒಪ್ಪಿಸ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಕೈಯಲ್ಲೂ ಆಗಲಿಲ್ವಾ, ನಾನು ಯಾವ ರೀತಿ ಒಪ್ಪಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಈ ಕಡೆ ಸಿದ್ದು ಬಿಲ್ಡಪ್ನ ಕೊಡ್ತಾ ಇರ್ತಾರೆ. ನೋಡೇ ಬಿಡ್ತೀವಿ, ನಾವೇ ನೋಡ್ತೀವಿ ನೀನು ಯಾವ ರೀತಿ ಒಪ್ಪಿಸ್ತೀಯಾ ಅಂತ ಹೇಳಿ, ಸಾಧ್ಯನೇ ಇಲ್ಲ, ನೀನು ಕೂಡ ಒಪ್ಸೋಕ್ಕಾಗೋದೇ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದರೆ, ಇಲ್ಲ ಚಾಲೆಂಜ್ ಮಾಡಬೇಕು ಬೇಕಾದರೆ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಿದ್ದು ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for.